ಬೆಳಗ್ಗೆನೇ ಕೆಲಸಗಳೆಲ್ಲ ಶುರುವಾಗಿದೆ. ಖುಷಿ ಖುಷಿಯಿಂದ ಇವತ್ತು ಕೆಲಸ ಮಾಡ್ತಾಯಿದ್ದೀನಿ. Because ಐದು ದಿನ ನನಗೆ ಕಂಪ್ಲೀಟ್ ರೆಸ್ಟ್, ಅದು ಅಲ್ಲದೆ ಸ್ವರ್ಗದಲ್ಲಿ ರೆಸ್ಟ್ ತೊಗೊಳ್ತಾ ಇದ್ದೀನಿ. ಅಮ್ಮನ ಮನೆ ಅಂದರೆ ಎಲ್ರಿಗೂ ಸ್ವರ್ಗ ತಾನೇ. ಸೊ ಅಮ್ಮನ ಮನೆಗೆ ಹೋಗ್ತಾ ಇದ್ದೀನಿ. ಹೊರಡೋಕ್ಕಿಂತ ಮುಂಚೆ ಕ್ಯಾ ಎಲ್ಲರಿಗೂ ಇರೋವಂಥ ಒಂದು ಕೆಲಸಗಳೇ ನನ್ನ ಹತ್ರನೂ ಇರುತ್ತೆ. ಸೊ ಫಸ್ಟೇ ಹಾಲು ಇಟ್ಬಿಟ್ಟೆ. ಹಾಲು ಇಟ್ಟಿದ ತಕ್ಷಣ ಏನಾಯ್ತಂದರೆ ಸ್ವಲ್ಪ ಖುಷಿಗೆ ಜಾಸ್ತಿ ಮಾಡಿಬಿಟ್ಟಿದ್ದೆ ಒಲೆ ಉರಿ. ಅದು ನನ್ನ ಮೈಂಡ್ಗೆ ಬರಲಿಲ್ಲ. ಒಂಚೂರು ಬೇರೆ ಕೆಲಸದಲ್ಲೆಲ್ಲ ಪಾತ್ರೆ ತೊಳೆಯೋಕ್ಕೆಲ್ಲ ಹಾಕ್ತಾಯಿದ್ದೆ, ಅಷ್ಟು ಬೇಗ ಉಕ್ಕಿ ಬಿಡ್ತು. ಸೊ ಬೇಗ ಹೊರಡಬೇಕು ಅನ್ನೋ ಟೈಮಲ್ಲೇ ಕೆಲಸಗಳು ಎಕ್ಸ್ಟ್ರಾ ಎಕ್ಸ್ಟ್ರಾ ಎಲ್ಲ ಬಂದ್ಬಿಡುತ್ತೆ, ತುಂಬಾ ಚೆಲ್ಕೊಂಡ್ಬಿಡ್ತು. ಸೊ ಸ್ವಲ್ಪ ಹಾಲು ನೆನ್ನೆ ತೊಗೊಂಡು ಇಟ್ಕೊಂಡಿದ್ರಲ್ಲ, ಅರ್ಧ ನೆನ್ನೆ ಯೂಸ್ ಮಾಡಿ ಇನ್ನೊಂದು ಅರ್ಧ ಫ್ರಿಜ್ಜಲ್ಲಿ ಇಟ್ಟಿದ್ದೆ. ಅದನ್ನು ಇವತ್ತು ಬೆಳಗ್ಗೆ ಯೂಸ್ ಮಾಡ್ಕೊಳ್ಳೋಣ ಅಂತ ಮಾಡೋಕ್ಕೆ, ಯಾಕಂದರೆ ವೇಸ್ಟ್ ಆಗಿಬಿಡುತ್ತಲ್ವ, ಒಂದು ಕಾಫಿ ಮಾಡ್ಕುಡಿಯೋಣ ಅಂತ ಇಟ್ಟೆ. ಹಾಲು ಇಟ್ಟಿದ ತಕ್ಷಣವೇ ಸ್ವಲ್ಪ ಹೊತ್ತಿಗೆ ಹಾಲೆಲ್ಲ ಉಕ್ಕಿ ಚೆಲ್ಲೋಗ್ಬಿಡ್ತು. ಸೊ ಅದನ್ನು ಕ್ಲೀನ್ ಮಾಡ್ತಾಯಿದ್ದೀನಿ. ಸೊ ನನಗಂತೂ ಎಲ್ಲ ಕ್ಲೀನ್ ಮಾಡಿದ್ದೆ, ಸ್ಟವ್ ಎಲ್ಲ ನೀಟಾಗಿ ಒರೆಸಿ ಗಿರ್ಸಿ ಎಲ್ಲ ಇಟ್ಟಿದ್ದೆ. ಮತ್ತೆ ಫಸ್ಟಿಂದ ಇನ್ನೊಂದು ಸತಿ ರೊಟೀನ್ ಥರ ಬಂತು. ಯಾಕಂದರೆ ಸ್ಲ್ಯಾಬನ್ನು ನೀಟಾಗಿ ಎಲ್ಲ ವಾಶ್ ಮಾಡಿದ್ದೆ, ಹೆಂಗೆ ಚೆಲ್ಕೊಂಡ್ಬಿಟ್ಟಿದೆ ನೋಡಿ, ಒಂದೇ ಸೆಕೆಂಡಲ್ಲಿ ಪೂರ ಚೆಲ್ಕೊಂಡ್ಬಿಡ್ತು. ಸೊ ಒರೆಸಿ ಇದು ಈ ಒಂದು ಕಿಚನ್ ಕ್ಲಾತ್ ಇದೆಯಲ್ಲ, ತುಂಬ ಯೂಸ್ಫುಲ್ ಇದು. ಸೊ ಒರೆಸ್ಬೇಕಾದ್ರೆ ಅಷ್ಟು ನೀಟಾಗಿ ಒಂದು ಟೂ ತ್ರೀ ಟೈಮ್ಸಲ್ಲೇ ನಿಮಗೆ ನೀಟಾಗಿಬಿಡುತ್ತೆ. ಫೈನಲಾಗಿ ನೀವು ಮತ್ತೆ ಅದನ್ನು ವಾಶ್ ಮಾಡಿ ವಾಶ್ ಮಾಡಿ ಅದನ್ನು ಕ್ಲೀನ್ ಮಾಡ್ತಾಯಿದ್ರೆ ನೀಟಾಗಿ ಬಂದ್ಬಿಡುತ್ತೆ ನೋಡಿ. ನೀಟಾಗೋಯ್ತು ಒಂದು ತ್ರೀ ಟೈಮ್ಸಲ್ಲಿ. ಥರ್ಡ್ ಟೈಮಿಗೆ ನಿಮಗೆ ಈ ರೀತಿಯಾದ ಒಂದು ಕ್ಲೀನ್ನೆಸ್ ಬಂದ್ಬಿಡುತ್ತೆ. ಸೊ ಎಲ್ಲ ಮತ್ತೆ ಕ್ಲೀನ್ ಮಾಡಿ ಹಾಲನ್ನ ಮತ್ತೆ ಬಿಸಿ ಮಾಡೋಕ್ಕಿಟ್ಟೆ. ಬಿಸಿ ಮಾಡೋಕ್ಕಿಟ್ಟು ಫುಲ್ ಲೋ ಫ್ಲೇಮಲ್ಲಿ ಬಿಸಿ ಮಾಡೋಕ್ಕಿಟ್ಟಿದ್ದೀನಿ. ಸ್ವಲ್ಪ ಪಾತ್ರೆಗಳೆಲ್ಲ ಬಿದ್ದಿದ್ವು, ಅವೆಲ್ಲ ತೊಳೆದು ಬಿಡೋಣ ಅಂತ. ನೈಟು ಸ್ವಲ್ಪ ಎಲ್ಲ ಪ್ಯಾಕ್ ಮಾಡಿ ಅದು ಇದು ಮಾಡೋ ಅಷ್ಟರೊಳಗೇ ಟೈಮ್ ಆಗೋಯ್ತು. ಚೂರು ಪಾತ್ರೆ ಇತ್ತು, ಸೊ ಬೆಳಗ್ಗೆಗೆ ಅದನ್ನೆಲ್ಲ ನಾನು ಕ್ಲೀನ್ ಮಾಡಿ ಇಟ್ಟೋಗ್ಬಿಡೋಣ ಅಂತ ಹೇಳಿ ಅಂದ್ಕೊಂಡೆ. ಸೊ ಹಾಗಾಗಿ ಸ್ವಲ್ಪ ಪಾತ್ರೆಗಳು ತೊಳಿತಿದ್ದೀನಿ. ಹೋಗಬೇಕಾದ್ರೆ ಕಿಚನ್ ಅಂತೂ ಎಷ್ಟು ಕ್ಲೀನಾಗಿ ಇಡೋಕ್ಕಾಗುತ್ತೋ ಅಷ್ಟು ಕ್ಲೀನ್ ಮಾಡಿ ಇಟ್ಟೋಗ್ತೀನಿ. Because ನಾವು ಇವಾಗ ಎರಡು ಮೂರು ದಿನ ಒಂದು ದಿನ ಇಲ್ಲ ಅಂದ್ರೂ ಕಿಚನಲ್ಲಿ ಅವರ ರಾಜ್ಯಭಾರ ಸ್ಟಾರ್ಟ್ ಮಾಡ್ತಾರೆ ಕಾಕ್ರೋಚ್ಗಳು. ಸೊ ಅವ್ರದ್ದೇ ಫ್ಯಾಮಿಲಿ ಎಲ್ಲ ಬಂದು ಎಲ್ಲರೂ ಫ್ರೀಯಾಗಿ ಶಾಪಿಂಗ್ ಮಾಡ್ತಾ ಇರ್ತಾರೆ ಕಿಚನಲ್ಲಿ. ಸೊ ಹಾಗಾಗಿ ಎಷ್ಟಾಗುತ್ತೋ ಅಷ್ಟು ಎಲ್ಲ ಕ್ಲೀನ್ ಮಾಡಿಬಿಟ್ಟು ಆದಷ್ಟು ಸ್ಪ್ರೇನ ಜಾಸ್ತಿನೇ ಹೊಡೆದ್ಬಿಟ್ಟು ನಾನು ಹೋಗ್ತೀನಿ. ಸೊ ಆವಾಗ ಏನಾದರೂ ಒಂದು ಎರಡು ಬಂದರೂ ಕೂಡ ಅದು ಸತ್ತೋಗ್ಬಿಟ್ಟಿರ್ತವೆ. ಬಟ್ ಇವಾಗ ನನ್ನ ಮನೇಲಿ ಜಾಸ್ತಿ ಕಾಕ್ರೋಚ್ ಇಲ್ಲ. ನಾನು ಏನಂದರೆ ಸ್ಟಾರ್ಟಿಂಗಲ್ಲಿ ತುಂಬ ಇತ್ತು, ಕಂಟಿನ್ಯೂಸ್ಸಾಗಿ ನಾನು ಒಂದು ಒನ್ ವೀಕು ಕಾಕ್ರೋಚ್ ಸ್ಪ್ರೇ ಇದೆ ನೋಡಿ, ಅದನ್ನು ಡೈಲಿ ನೈಟಲ್ಲಿ ಹೊಡೆದು ಬಿಡ್ತಾಯಿದ್ದೆ. ಮಾರ್ನಿಂಗ್ ಸುಮಾರು ಸತ್ತು ಬೀಳ್ತಾಯಿತ್ತು. ಸೊ ಮತ್ತೆ ಇವಾಗ ಮನೆ ಒರೆಸ್ಬೇಕಾದ್ರೂ ಅಷ್ಟೇ ತುಂಬ ಡೆಟಾಯಿಲ್ ಹಾಕಿನೇ ನಾನು ಮನೆ ಒರೆಸೋದು. ಸೊ ಡೆಟಾಯಿಲ್ ಹಾಕಿ ಮನೆ ಒರ್ಸೋಕ್ಕೆ ಹೇ ಹೇಳ್ತೀನಿ, ನಮ್ಮ ಹೆಲ್ಪರ್ ಮಾಡ್ತಾಳೆ. ಬಟ್ ಆದರೆ ಅದನ್ನು ಡೆಟಾಯಿಲ್ ಹಾಕಿ ಮಾಡೋದ್ರಿಂದ ನಮಗೆ ಈ ಇನ್ಸೆಕ್ಟ್ಸ್ ಎಲ್ಲ ಇರುತ್ತೆ ನೋಡಿ, ಅವೆಲ್ಲ ಆ ಸ್ಮೆಲ್ಲಿಗೆ ಆದಷ್ಟು ಬರಲ್ಲ ನಿಮಗೆ. ಆ ಇರುವೆಗಳು ಈ ಚಳಿಗಾಲದಲ್ಲಂತೂ ಏನೇನೆಲ್ಲ ಬರುತ್ತೆ ಅಂತಲೇ ಗೊತ್ತಿಲ್ಲ, ಮನೆ ಒಳಗೆ ಅಷ್ಟು ಹುಳಗಳೆಲ್ಲ ಬಿದ್ದಿರ್ತವೆ. ಸೊ ಹಾಗಾಗಿ ಆದಷ್ಟು ನೀಟ್ ಮಾಡಿ ಇಟ್ಟೋಗ್ತೀನಿ ಊರಿಗೆ ಹೋಗ್ಬೇಕಾದ್ರೆ. ಇಲ್ಲಾಂದರೆ ಬರಬೇಕಾದ್ರೆ ಒಂದು ಥರ ಎಲ್ಲ ಹುಳಗಳು ಸತ್ತು ಬಿದ್ದಿರ್ತವೆ, ಏನೇನೋ ಆಗೋಗಿರುತ್ತೆ.
ಅದು ನಂಗೆ ಇಷ್ಟನೇ ಆಗಲ್ಲ. ಯಾಕಂದರೆ ನಾನು ಹೆಂಗೆ ಹೋಗ್ತೀನೋ ಕ್ಲೀನ್ ಮಾಡಿಟ್ಟು ಅದೇ ಥರ ನನಗೆ ಕಿಚನ್ ನೀಟಾಗಿರಬೇಕು. ಅದು ಅಲ್ಲದೆ ಹೋಗೋ ಅಷ್ಟರೊಳಗೆ ಪ್ರತಿಯೊಂದು ಒಂದೊಂದು ಸತಿ ನಾನು ಬರ್ಕೊಂಬಿಟ್ಟಿರ್ತೀನಿ ಚೀಟಲ್ಲಿ, ಏನೇನು ನಾನು ಮಾಡಬೇಕಾಗಿರೋಂಥ ಮಾರ್ನಿಂಗ್ ಹೋಗಬೇಕಾಗಿರುವಂಥ ಕೆಲಸ ಅಂತ. ಏನೇನು ಅಂದರೆ ಈ ಹೀಟರ್ ಆಫ್ ಆಗಿದೆಯಾ, ಇಲ್ಲ ಬಾತ್ರೂಮ್ ಲೈಟ್ ಆಫ್ ಆಗಿದೆಯಾ, ಎಲ್ಲ ಕರೆಕ್ಟಾಗಿ ಲಾಕ್ ಮಾಡಿದ್ದೀವಾ, ಪ್ರತಿಯೊಂದು ಸ್ವಿಚ್ ಆಫ್ ಆಗಿದೆಯಾ, ಸ್ವಿಚ್ ಆನ್ ಆಗಿದೆಯಾ, ಫ್ರಿಜ್ಜಿದು ಕಮ್ಮಿ ಮಾಡಿದ್ವಾ, ಆಮೇಲೆ ನೀರು ಕುಡಿಯೋದನ್ನು ಆಫ್ ಮಾಡಿದ್ವಾ ಇಲ್ವಾ, ಗ್ಯಾಸ್ ಆಫ್ ಮಾಡಿದ್ವಾ, ಪ್ರತಿಯೊಂದು ಬರ್ಕೊತೀನಿ. ಸಮ್ಟೈಮ್ಸ್ ನನಗೆ ಎಲ್ಲ ಜ್ಞಾಪಕ ಇರುತ್ತೆ, ಅದು ಆ ಟೈಮಲ್ಲೇ ಮಾಡ್ಕೊಂಡು ಬಂದುಬಿಡ್ತೀನಿ. ಸೊ ಯಾಕಂದರೆ ಇಲ್ಲಾಂದರೆ ಹೋಗ್ತಿರ್ಬೇಕಾದ್ರೆ ಒಂದೊಂದು ಜ್ಞಾಪಕ ಬಂದ್ಬಿಡುತ್ತೆ, ಇದನ್ನು ಮಾಡಿದ್ದೀನಾ, ಇದನ್ನು ಮಾಡಿಲ್ವಾ, ಆವಾಗ ಮತ್ತೆ ಒಂದು ಟೆನ್ಷನ್ ಸ್ಟಾರ್ಟ್ ಆಗುತ್ತೆ. ಸೊ ನಾನಿವಾಗ ಹಾಲಿಡೇ ಕಲಿಯೋಕ್ಕೆ ಹೋಗ್ತಾ ಇದ್ದೀನಂದರೆ ನನ್ನ ಮೈಂಡ್ ಫ್ರೀಯಾಗಿರ್ಬೇಕಂದ್ರೆ ಒಂದು ಬೆಟರ್ ಐಡಿಯಾ ಏನಂದರೆ, ನಾಳೆ ಏನೇನು ಮಾಡ್ತೀವಿ ಅನ್ನೋದನ್ನು ಇವತ್ತು ಒಂದು ಬುಕ್ಕಲ್ಲಿ ಬರೆದಿಟ್ಕೊಂಡ್ರೆ ಈಸಿಯಾಗಿ ನಿಮಗೆ ಕೆಲಸಗಳು ಮುಗಿಯುತ್ತೆ. ಸೊ ಅವೆಲ್ಲ ಚೆಕ್ ಮಾಡಿಕೊಂಡು ಪ್ಯಾಕಿಂಗೆಲ್ಲ ಒಂದಿನ ಮುಂಚೆನೇ ಮಾಡಿಬಿಡ್ತೀನಿ. ಅದನ್ನಂತೂ ನಾನು ಹೋಗ್ತಾ ಇದ್ದೀನಿ ಮನೆಗಂದರೆ ಒಂದು ವಾರದ ಮುಂಚೆನೇ ನಾನು ಬರೆದಿಟ್ಕೊಂಡ್ಬಿಟ್ಟಿರ್ತೀನಿ ಒಂದೊಂದು ಏನೇನು ಬೇಕು ತೊಗೊಂಡೋಗೋಕ್ಕೆ ಅಂತ. ಸೊ ಹೋಗಬೇಕಾದ್ರೆ ಮತ್ತೆ ಮಿಸ್ ಮಾಡೋದು ಬೇಡ, ಅರ್ಜೆಂಟಲ್ಲಿ ಅದು ಇದು ಬಿಟ್ಟೋಗ್ಬಾರ್ದು ಅಂತ ಪ್ರತಿಯೊಂದು ನಾನು ತೆಗೆದು ಬರೆದಿಟ್ಕೊಳ್ತೀನಿ. ಟೂ ಡೇಸ್ ತೊಗೊಳ್ತೀನಿ ಬರೆಯೋದಕ್ಕೆ, ಮತ್ತು ಟೂ ತ್ರೀ ಡೇಸ್ ಮುಂಚೆನೇ ಪ್ಯಾಕಿಂಗಿಗೂ ಶುರು ಮಾಡ್ಕೊತೀನಿ. ಇನ್ನೇನು ಫೈನಲ್ಲಾಗಿ ಮೆಡಿಷನ್ಸ್ ಅದು ಇದು ಎತ್ತಿಡೋದು ಮಾತ್ರ ಒಂದಿನ ಮುಂಚೆ ಎತ್ತಿಟ್ಕೊತೀನಿ. ಮತ್ತೇನಾದರೂ ಅಮ್ಮ ಏನಾದ್ರು ಥರ ಕೇಳಿದ್ರೆ ಅದನ್ನೆಲ್ಲ ನಾನು ಒಂದಿನ ಮುಂಚೆ ಎತ್ತಿಟ್ಕೊತೀನಿ. ಸೊ ಇನ್ನೇನು ರೀಚ್ ಆಗಕ್ಕೆ ಬಂತು. ಇವತ್ತು ಟ್ರಾಫಿಕ್ ಏನು ಜಾಸ್ತಿ ಇರಲಿಲ್ಲ. ಸೊ ಹಾಗಾಗಿ ಸ್ವಲ್ಪ ಬಂದ್ಬಿಟ್ವಿ, ಒಂದು ಟೂ ಆ್ಯಂಡ್ ಹಾಫ್ ಅವರ್ಸ್ ಒಳಗೆ ಬಂದ್ವಿ. ಬರೋ ದಾರಿಯಲ್ಲಿ ಏನಂದರೆ ಈ ಅಂಗಡಿ, ಸೊ ಇದೊಂಥರ ಸೈಡಲ್ಲಿ ರೋಡ್ ಸೈಡಲ್ಲಿ ಹೈವೇಲಿದೆ ಈ ಶಾಪು. ಇದು ಫ್ರೂಟ್ಸ್ ಮತ್ತು ಈ ರೀತಿಯಾಗಿರುವಂಥ ಪೆಟ್ಟಿ ಅಂಗಡಿ ಅಂತ ನೋಡಿ, ಏನೋ ಸ್ವಿ ಚಿಕ್ಕ ಚಿಕ್ಕ ಸ್ವೀಟ್ಸ್ ಎಲ್ಲ ಇಟ್ಟಿರ್ತಾರೆ. ಸೊ ಇದರಲ್ಲಿ ನಮ್ಮ ಅಮ್ಮನಿಗೆ ಈ ಕಡಲೆಯಲ್ಲಿ ಕಡಲೆ ಹಿಟ್ಟಿನಲ್ಲಿ ಮಾಡುವಂಥ ಮೈಸೂರು ಪಾಕು ತುಂಬ ಇಷ್ಟ. ಅದು ಬಂದು ಕೆಲವು ಈ ರೀತಿ ಚಿಕ್ಕ ಚಿಕ್ಕ ಅಂಗಡಿಗಳಲ್ಲಿ ಸಿಗುತ್ತೆ. ಹಾಗಾಗಿ ಈ ಅಂಗಡಿಯಲ್ಲಿ ಇತ್ತು. ಯಾಕಂದರೆ ಇಲ್ಲಿ ಬಂದು ನಾವು ಹಲಸಿನ ನೋಡಿಬಿಟ್ಟು ತೊಗೊಳಕ್ಕೆ ಇಳಿದ್ವಿ. ಬಟ್ ಈ ಮೈಸೂರು ಪಾಕಿತ್ತು, ಅದನ್ನು ಸ್ವಲ್ಪ ತಗೊಂಡು ಮನೆಗೆ ಹೊರಟ್ವಿ. ಇಲ್ಲಿಂದ ಮತ್ತೆ ಆ ಮನೆಗೆ ಒಂದು ಹಾಫ್ ಆನ್ ಅವರ್ ಆಗುತ್ತೆ ಹೋಗೋದು. ಸೊ ಇಲ್ಲಿ ಹಲಸಿನ ಯಾವ ಟೈಮಲ್ಲಿ ಹೋದ್ರೂ ಇರುತ್ತೆ. ಇವಾಗ ಸೀಸನ್ ಇಲ್ಲಾಂದರೂ ಇಟ್ಟಿರ್ತಾರೆ, ಬಟ್ ಅದಕ್ಕೆ ತಕ್ಕಂಗೆ ಟೇಸ್ಟ್ ಬಂದು ನಿಮಗೆ ಸ್ವಲ್ಪ ಕಮ್ಮಿ ಇರುತ್ತೆ. ಸೊ ಇದು ನನ್ನ ಮನೆ ಬಂದಾಯಿತು. ಅಮ್ಮ ರೀಚ್ ಆಗ್ ಅಮ್ಮನ ಮನೆ ಹತ್ರ ಎಂಟ್ರೆನ್ಸು. ಇದು ಬಂದು ಒಂದು ವಿಲ್ಲಾ ಕಮ್ ಗೇಟೆಡ್ ಕಮ್ಯುನಿಟಿ. ಇದು ಆಲ್ರೆಡಿ ನಿಮಗೆ ತೋರಿಸಿರ್ತೀನಿ. ಸೊ ನಾನು ಬೈ ಮಾಡಿರುವಂಥ ಮನೆ ಇವಾಗ ಅಮ್ಮ ಇದ್ದಾರೆ ಇಲ್ಲಿ. ಹಾಗಾಗಿ ತಮ್ಮ ಇಲ್ಲ, ಅವನು ಹೊರಗಡೆ ಕೆಲಸದಲ್ಲಿ ಹೊರಗಡೆ ಹೋಗಿದ್ದಾನೆ. ಸೊ ಅವನು ಬೇರೆ ಕಡೆಯಲ್ಲಿ ಕೆಲಸ ಮಾಡ್ತಾಯಿದ್ದಾನೆ. ಸೊ ಹಾಗಾಗಿ ಅಮ್ಮ, ಅಪ್ಪ, ಸಮ್ಟೈಮ್ಸ್ ತಂಗಿನೂ ಇಲ್ಲೇ ಇರ್ತಾರೆ. ಸೊ ಇನ್ನೇನು ಮನೆಯಲ್ಲಿ ರೀಚ್ ಆಗಕ್ಕೆ ಬಂದ್ವಿ. ನನ್ನ ತಂಗಿ ಮಗ ಇಲ್ಲೇ ಇದ್ದಾನೆ. ಸೊ ಅವನ ಎಕ್ಸೈಟ್ಮೆಂಟ್ ನಮಗೇನಂದರೆ ಅವನ ಹತ್ರ ಆಟ ಆಡೋದೆ, ತುಂಬ ಚೆನ್ನಾಗಿ ಆಟ ಆಡ್ತಿರ್ತಾನೆ ಅವನು. ಸೊ ಅವ್ರಿಗೆ ಗೊತ್ತಿಲ್ಲ ಎಷ್ಟು ಗಂಟೆಗೆ ಬರ್ತೀವಂತ, ಆಫ್ಟರ್ನೂನೇ ರೀಚ್ ಮಾಡ್ತೀವಿ ಅಂದ್ಕೊಂಡ್ವಿ. ಬಟ್ ಒಂದು ಲೆವೆನ್ ಲೆವೆನ್ ಥರ್ಟಿ ಅಷ್ಟರೊಳಗೆಲ್ಲ ಬಂದುಬಿಟ್ವಿ. ಬೆಳಗ್ಗೆ ಅಲ್ಲಿ ಒಂಬತ್ತು ಗಂಟೆಗೆ ಹೊರಟು ಬರಬೇಕಾದ್ರೆ ಬ್ರೇಕ್ಫಾಸ್ಟ್ ಎಲ್ಲ ತಿನ್ಕೊಂಡು ಬಂದ್ವಿ. Because ಎಲ್ಲನೂ ವಾಶ್ ಮಾಡಿಟ್ಬಿಟ್ಟು ಬ್ರೇಕ್ಫಾಸ್ಟ್ ಏನೂ ಮಾಡಿರಲಿಲ್ಲ, ಬರೀ ಕಾಫಿ ಮಾತ್ರ ಕುಡ್ಕೊಂಡು ಬಂದುಬಿಟ್ವಿ. ಸೊ ಹೋಗಬೇಕಾದ್ರೆ ಫ್ರೂಟ್ಸ್ ತಿಂತಾಯಿದ್ದ, ತುಂಬ ಇಷ್ಟಪಡ್ತಾನೆ ಫ್ರೂಟ್ಸ್ನೆಲ್ಲ ಅವನು. ಸೊ ಅಮ್ಮನೂ ನೋಡಿ ತುಂಬ ಖುಷಿಯಾಯಿತು. ಮನೆಗೆ ರೀಚ್ ಆಗಾಯಿತು. ಇನ್ನು ಫೈವ್ ಡೇಸು ಅಮ್ಮನ ಕೈ ಊಟ ಏನೇ ಕೊಡಲಿ ಅಮ್ಮ ನಂಗೆ ಟೇಸ್ಟೇ ಇರುತ್ತೆ. ಅವ್ರು ಬರೀ ಗಂಜಿ ಅನ್ನ ಕೊಟ್ಟರು ಕೂಡ ಅದನ್ನೇನೋ ನನಗೆ ತಿನ್ಸಿದ್ರೆ ಅದು ಅಮೃತ ಥರ ಟೇಸ್ಟ್ ಮಾಡ್ತಾನೇ ಇರ್ತೀನಿ. ಸೊ ಇವರಿಬ್ಬರದ್ದು ಒಂದು ಸೂಪರಾಗಿರುವಂಥ ಬಾಂಡಿಂಗು. ಸ್ವಲ್ಪ ಲೈಟಾಗಿ ಪಾಪ ಅಮ್ಮ ಅಪ್ಪ ಭಾವ ಎಲ್ಲ ಸೇರ್ಕೊಂಡು ಸ್ವಲ್ಪ ಇದೆಲ್ಲ ಡೆಕೋರೇಷನ್ ಎಲ್ಲ ಮಾಡಿದ್ದಾರೆ. ಸೊ ಭಾವನು ತಂಗಿ ಅವಳು ದೊಡ್ಡ ಮಗಳು ಬಂದು ಅವ್ರ ಮನೆಗೆ ಹೋಗಿದ್ದಾರೆ ಅಲ್ಲಿ ಸೆಲೆಬ್ರೇಷನ್ ಮಾಡೋದಕ್ಕೆ. ಇವನು ಮಾತ್ರ ಅಮ್ಮ ಅಂದರೆ ತುಂಬ ಇಷ್ಟ, ಮತ್ತು ಲಿಯಾ ಜೊತೆ ಆಟ ಆಡಬೇಕಂತ ಇವನನ್ನು ಮಾತ್ರ ಇಲ್ಲೇ ಇಟ್ಕೊಂಡಿದ್ದಾರೆ. ಅವಳಿಗೆ ಅವನಂದರೆ ತುಂಬ ಇಷ್ಟ, ಅವಳದು ಹಾಲಿಡೇಸ್ನ ಅಲ್ಲೇ ಕಳೀಬೇಕು. ಸೊ ಸ್ವಲ್ಪ ದಿನ ಒಂದು ಫೈವ್ ಡೇಸ್ ಇಲ್ಲೇ ಇರ್ತಾಳೆ. ಹಾಗಾಗಿ ಅಷ್ಟು ದಿನ ಅವನಿಗೂ ಅವಳಂದರೆ ಇಷ್ಟ, ಅವಳಿಗೂ ಅವನಂದರೆ ಇಷ್ಟ, ಇಬ್ಬರು ಚೆನ್ನಾಗಿ ಟೈಮ್ ಸ್ಪೆಂಡ್ ಮಾಡ್ತಾರೆ. ಸೊ ಹೋಗಿದ ತಕ್ಷಣ ಒಂದು ಅರ್ಧ ಅವರ್ ಚೆನ್ನಾಗಿ ಆಟ ಆಡ್ತಿರ್ತಾರೆ. ಆಮೇಲೆ ಗೊತ್ತಲ್ಲ ಮಕ್ಕಳದು ಸ್ವಲ್ಪ ಮುನಿಸುಗಳೆಲ್ಲ ಇರುತ್ತಲ್ವ, ಆದರೂ ಇಬ್ಬರು ಬಿಟ್ಕೊಡಲ್ಲ, ಮತ್ತೆ ಮತ್ತೆ ಸೇರ್ಕೊಂಡ್ಬಿಡ್ತಾರೆ. ಸೊ ಖುಷಿಯಾಗಿ ಹೋಗಿ ಸೇರಿದ್ದಾಯಿತು. ಹೋಗಿದ ತಕ್ಷಣ ನಾವು ತೊಗೊಂಡೋಗಿದ್ದು ಸೀಬೆಕಾಯಿನ ಕಟ್ ಮಾಡಿಬಿಟ್ಟು ನಾವೇ ತಿಂತಾಯಿದ್ದೀವಿ. ತುಂಬ ಟೇಸ್ಟಾಗಿತ್ತು. ಬಟ್ ಈ ಟೈಮಲ್ಲಿ ಸಮ್ ಸೀಬೆಕಾಯೆಲ್ಲ ಬಂದು ಹಣ್ಣಲ್ಲಿ ತಿನ್ನೋಕ್ಕೆ ಇಷ್ಟ ಆಗಲ್ಲ ನನಗೆ. ಈ ರೀತಿ ಕಾಯಿಯಲ್ಲೇ ತಿಂದ್ರೇ ಚೆನ್ನಾಗಿರುತ್ತೆ. ವೆದರ್ ಬೇರೆ ನಿಮಗೆ ಕೋಲ್ಡ್ ಆಗ್ತಾಯಿದೆ ಮತ್ತು ಬಿಸಿಲು ಬರ್ತಾಯಿದೆ, ಬಟ್ ಟ್ರಾವೆಲಲ್ಲಿ ಹೋಗಿರೋದ್ರಿಂದ ಬಾಡಿಯೆಲ್ಲ ಹೀಟಾಗಿರುತ್ತೆ. ಹಾಗಾಗಿ ಸ್ವಲ್ಪ ಸೀಬೆಕಾಯಿ ಅಲ್ಲಿಂದನೇ ತೊಗೊಂಡೋಗಿರುವಂಥ ವಾಟ್ರ್ ಮಿಲನ್ನು ತಿಂದ್ವಿ, ಟೇಸ್ಟಾಗೇ ಇತ್ತು. ಸೊ ವಾಟರ್ ಮಿಲನ್ನು ಸೀಬೆಕಾಯಿ ಮಕ್ಳಿಗೂ ತುಂಬ ಇಷ್ಟ. ಸೊ ಇವರೆಲ್ಲ ಫ್ರೂಟ್ಸ್ ಅಂದರೆ ತುಂಬ ತಿನ್ನಬೇಕು. ಅದು ಬಿಟ್ಬಿಟ್ಟು ಇವಾಗ ಕ್ರಿಸ್ಮಸ್ ಟೈಮ್ ಇರೋದ್ರಿಂದ ಸ್ವಲ್ಪ ಫ್ರೀ ಆದ್ರೂ ಅಮ್ಮ ತುಂಬ ಸ್ನ್ಯಾಕ್ಸ್ ಬೇರೆ ಮಾಡಿ ಇಟ್ಕೊಂಡಿದ್ದಾರೆ, ಭಾರಿ ಅದನ್ನೇ ತಿಂತಿರ ತಿಂತಾ ಇರ್ತಾರೆ. ಸೊ ಹಾಗಾಗಿ ಅವ್ರಿಗೆ ಸ್ವಲ್ಪ ಫ್ರೂಟ್ಸ್ನೆಲ್ಲ ನಾನು ಕಟ್ ಮಾಡಿ ಕೊಟ್ಟೆ. ಮಧ್ಯಾಹ್ನ ಲಂಚಿಗೆ ನನಗೆ ಇಷ್ಟ ಆಗಿರುವಂಥ ಸೊಪ್ಪು ಸಾರು, ಚಕ್ಕತ್ತೆ ಸೊಪ್ಪು ಮತ್ತು ಅವ್ರು ಮಿಕ್ಸ್ಡ್ ಸೊಪ್ಪೆಲ್ಲ ಹಾಕ್ತಾರೆ. ಅವ್ರದ್ದು ಟೆಕ್ನಿಕ್ಸ್ ಅಂತೂ ನನಗೆ ಹೇಳಬೇಕಂದ್ರೆ ಬಾಯಲ್ಲಿ ನೀರು ಬರ್ತಾಯಿದೆ. ಅಮ್ಮನ ಟೆಕ್ನಿಕ್ ಅಂತೂ ನನಗೆ ಗೊತ್ತೇ ಆಗಲ್ಲ. ಅವ್ರದ್ದು ಸಾಂಬಾರು ಮಾಡೋ ಒಂದು ರೆಸಿಪಿನೇ ಬೇರೆ ಥರ ಇರುತ್ತೆ. ಎಷ್ಟು ಸತಿ ಟ್ರೈ ಮಾಡಿದ್ರೆ ಆ ಟೇಸ್ಟ್ ಬರೋದೇ ಇಲ್ಲ. ನನಗೆ ಮಾತ್ರ ಅಲ್ಲ, ನನ್ನ ಹಸ್ಬೆಂಡು ಅದೇ ಹೇಳ್ತಾರೆ, ಸೊ ಅಮ್ಮನ ಥರ ನೀನು ಮಾಡೋಕ್ಕೆ ಬರ್ತಾಯಿಲ್ಲ ಅಂತ. ಯಾಕಂದರೆ ನನ್ನ ಅಮ್ಮಂದು ಎಲ್ಲ ಸಾಂಬಾರು ಡಿಫ್ರೆಂಟಾಗಿರುತ್ತೆ, ತುಂಬ ಟೇಸ್ಟಾಗಿರುತ್ತೆ. ಸೊ ಅದರಲ್ಲೂ ಸೊಪ್ಪು ಸಾರು, ಮೀನು ಸಾರು, ಮಟನ್ ಸಾರೆಲ್ಲ ಚಾನ್ಸೇ ಇಲ್ಲ. ನಾನಂತೂ ಎಲ್ಲೂ ಈ ರೀತಿ ರುಚಿಯಾಗಿರೋಂಥದ್ದು ಎಲ್ಲೂ ತಿಂದಿಲ್ಲ, ಯಾರು ಮಾಡಿರೋದು ತಿಂದಿಲ್ಲ, ನಾನೇ ಕೂಡ ಅಷ್ಟು ರುಚಿಯಾಗಿ ಮಾಡಲ್ಲ.
ಸೊ ನಂದು ಪ್ಲೇಟ್ ರೆಡಿ ಆಗ್ತಿದೆ. ಆಮ್ಲೆಟ್ ಡಬಲ್ ಆಮ್ಲೆಟ್ ಹಾಕ್ಕೊಂಡಿದ್ದೀನಿ, ಎರಡು ಹಪ್ಳ, ಸ್ವಲ್ಪ ರೈಸು, ಸಾಂಬಾರು, ಸ್ವಲ್ಪ ಪಿಕ್ಕಲ್. ಮಧ್ಯಾಹ್ನಕ್ಕೆ ಎಷ್ಟೇ ಡಯಟಲ್ಲಿ ಏನೇ ಇದ್ದರೂ ಕೂಡ ನನಗಿವಾಗ ಹೊಟ್ಟೆ ಬೇರೆ ಚಿಕ್ಕದಾಗ್ತಾ ಬರ್ತಾ ಇದೆಯಲ್ವ, ಸೊ ಇಷ್ಟಿಷ್ಟೇ ತಿಂತೀನಿ. ತುಂಬ ಟೇಸ್ಟ್ ಏನೇ ಇದ್ರೂ ಸ್ವಲ್ಪನೇ ತಿನ್ನೋದು. ಸೊ ಮಧ್ಯಾಹ್ನ ಲಂಚ್ ಮುಗಿಸ್ಕೊಂಡು ಸ್ವಲ್ಪ ಫ್ರೀಯಾಗಿ ಕೂರಂಗಿಲ್ಲ, ಲೈಟಾಗಿ ಒಂದು ಸ್ನ್ಯಾಕ್ಸ್ ತೊಗೊಂಬರ್ತಾ ಇದ್ದಾರೆ. ಇದು ನಮ್ಮ ನಮ್ಮ ಕಡೆ ಬಂದು ರೋಸ್ ಕೊಕ್ಕಿ ಅಂತಾರೆ, ನೀವೇನು ಹೇಳ್ತೀರಾ ಅಂತ ಗೊತ್ತಿಲ್ಲ, ಶಂಕರಪೋಳಿ ಅಂತ ಏನೋ ಹೇಳ್ತಾರೋ ಗೊತ್ತಿಲ್ಲ, ನನಗೆ ಸರಿಯಾಗಿ ಗೊತ್ತಿಲ್ಲ ಕ ಇದರಲ್ಲಿ. ಬಟ್ ಆದರೆ ಎಲ್ಲ ಹಬ್ಬಕ್ಕೂ ನಾವು ಇದನ್ನು ಮಾಡೇ ಮಾಡ್ತೀವಿ, ಇದು ಮಾಡ್ತೀವಿ, ಆಮೇಲೆ ಗಲಗಲ ಮಾಡ್ತೀವಿ. ಅದೆಲ್ಲ ನೆಕ್ಸ್ಟ್ ಅಪ್ಕಮಿಂಗ್ ವೀಡಿಯೋದಲ್ಲಿ ನಿಮ್ಗೆ ಅಪ್ಲೋಡ್ ಮಾಡ್ತೀನಿ ಏನೇನು ಅಮ್ಮ ಮಾಡಿಟ್ಟಿದ್ದಾರೆ ಅಂತ. ಇವಾಗ ಜಸ್ಟ್ ತೊಗೊಂಬಂದು ತೋರಿಸಿದ್ರು, ಅದೆಲ್ಲ ಅವರು ಮಾಡಿ ಮಾಡಿ ಬಾಕ್ಸಲ್ಲಿ ಹಾಕಿ ಕ್ಲೋಸ್ ಮಾಡಿಟ್ಟಿದ್ದಾರೆ. ಸೊ ಆ ಥರ ಸ್ನ್ಯಾಕ್ಸ್ಗಳು ತುಂಬ ಇಟ್ಟಿರ್ತಾರೆ. ಸೊ ನಾನು ಬರಬೇಕಾದ್ರೆ ಕೆಲವು ಬ್ಲೌಸ್ ಪೀಸ್ ಎಲ್ಲ ತಂದುಬಿಡ್ತೀನಿ ಇಲ್ಲಿ. ಇಲ್ಲಿ ಯಾಕೆ ಯಾಕಂದರೆ ಬ್ಯಾಂಗ್ಳೂರಲ್ಲಿ ಕೊಟ್ಟರೆ ಒಂದು ವಾರ ಎರಡು ವಾರ ತೊಗೊತಾರೆ ಸ್ಟಿಚ್ ಮಾಡೋದಕ್ಕೆ. ನಾನು ನನಗೆ ಟೈಮ್ ಆಗ್ತಾಯಿಲ್ಲ ಸ್ಟಿಚ್ ಮಾಡ್ಕೊಳ್ಳೋಕೆ ಕೂಡ. ಸೊ ಹಾಗಾಗಿ ಏನು ಮಾಡ್ತೀನಿ ಅಂದರೆ ಇಲ್ಲಿ ಆಂಟಿ ಒಬ್ಬರು ಹೊಲಿತಾರೆ, ಅವರು ನಾನು ಹೋಗೋ ಅಷ್ಟರೊಳಗೆ ನನಗೆ ಒಂದು ತ್ರೀ ಫೋರ್ ಕೊಟ್ಟರೆ ಅವ್ರು ಮ್ಯಾನೇಜ್ ಮಾಡೋಕ್ಬಿಟ್ಟು ಹೊಲ್ದು ಕೊಟ್ಬಿಡ್ತಾರೆ, ತುಂಬ ಚೆನ್ನಾಗೂ ಹೊಲಿತಾರೆ. ಸೊ ಹಾಗಾಗಿ ಸ್ವಲ್ಪ ಬ್ಲೌಸ್ ಪೀಸ್ನ ತೊಗೊಂಬಂದ್ಬಿಟ್ಟೆ. ಅದು ಅಮ್ಮನ ಫ್ರೆಂಡೇ, ಬಟ್ ನೀಟಾಗಿ ಫಿಟ್ಟಿಂಗ್ಸ್ ಆಗಿ ಚೆನ್ನಾಗಿ ಹೊಲಿತಾರಂತ ಅಮ್ಮ ಹೇಳ್ತಾನೆ ಇರ್ತಾರೆ. ಸೊ ಹಾಗಾಗಿ ನಾನು ಇಲ್ಲೇ ಬ್ಲೌಸ್ ಕೊಡೋದು. ಸೊ ಕೊಟ್ಟರೆ ಸಾಕು, ಅವರು ಅವ್ರು ಬಂದು ನೀಟಾಗಿ ನನಗೆ ಸ್ಟಿಚ್ ಮಾಡಿ ಕೊಟ್ಬಿಡ್ತಾರೆ. ಅವ್ರ ಹತ್ರನೇ ಕರ್ಕೊಂಡು ಹೋಗ್ತಿದ್ದಾರೆ. ಎಲ್ಲಿ ಹೊರಗಡೆ ಹೋದರೂ ಇವ್ರು ಇಬ್ಬರು ನಮ್ಮ ಹಿಂದೆನೇ ಬರ್ತಾರೆ, ನಮಗೊಂದು ಫ್ರೀಯಾಗಿರಲ್ಲ. ಸೊ ಅದಕ್ಕೋಸ್ಕರ ಅವ್ರನ್ನ ನಿಧಾನಕ್ಕೆ ಬಿಟ್ಬಿಟ್ಟು ಡೋರ್ನ ನಿಧಾನಕ್ಕೆ ಓಪನ್ ಮಾಡಿಕೊಂಡು ಇವ್ರ ಮನೆ ಹತ್ರ ಬರ್ತಾಯಿದ್ವಿ. ಅದೇ ನಮ್ಮ ಮನೆ ರೋ ಹತ್ರನೇ ಇರೋದವರು. ಸೊ ಅವ್ರ ಹತ್ರ ಬ್ಲೌಸ್ ಕೊಟ್ಬಿಟ್ಟು ಇನ್ನು ಮನೆಗೆ ಬಂದುಬಿಟ್ವಿ. ಮನೆಗೆ ಬಂದುಬಿಟ್ಟು ನೋಡಿದ್ರೆ ಇವ್ರದ್ದು ಮಕ್ಕಳನ್ನ ನೋಡ್ಕೊಳ್ಳಿ ಅಂತ ಇವ್ರ ಹತ್ರ ಹೇಳ್ಬಿಟ್ಟೋದ್ರೆ ಇವ್ರು ಆರಾಮಾಗಿ ಮಲ್ಕೊಂಬಿಟ್ಟಿದ್ದಾರೆ. ಸೊ ಇನ್ನೇನು ಈವ್ನಿಂಗ್ ಆಗ್ತಾ ಬಂತು, ಮಕ್ಕಳು ತುಂಬ ಹಾಲಿಡೇ ಕೊಟ್ಟಿರೋದ್ರಿಂದ ಅವರೆಲ್ಲರೂ ಆಟ ಆಡ್ತಾಯಿದ್ರು ಆ ಬೀದಿಯಲ್ಲಿ. ಬಟ್ ಇವ್ರು ಯಾರ ಜೊತೆನೂ ಹೋಗಿ ಮಕ್ಕಳು ಸೇರಲ್ಲ, ಅವರೆಲ್ಲ ಸ್ವಲ್ಪ ದೊಡ್ಡ ದೊಡ್ಡವರಲ್ವ, ಇವ್ರಿಗೆ ಅಷ್ಟು ಇಷ್ಟ ಆಗಲ್ಲ. ಇವರಿಬ್ಬರೇ ಆಟ ಆಡ್ತಿರ್ತಾರೆ, ಇವ್ರ ಜೊತೆ ಯಾರಾದರೂ ಬಂದರೂ ಕೂಡ ಸೇರಿಸ್ಕೊಳ್ಳಲ್ಲ. ಸೊ ಹಾಗಾಗಿ ತುಂಬ ಅವರು ಅವರಿಬ್ಬರೇ ರಿಸರ್ವ್ಡ್ ಆಗಿ ಮಾತಾಡ್ತಾ ಇರ್ತಾರೆ. ಸೊ ಹಾಗೆಯೇ ಈವ್ನಿಂಗ್ ಟೈಮಲ್ಲಿ ಹೊರಗಡೆ ಕೂತ್ಕೊಂಡು ನನ್ನ ಫ್ರೆಂಡ್ಸ್ ಅಲ್ಲಿರೋರೆಲ್ಲ ತುಂಬ ಫ್ರೆಂಡ್ಸೇ, ಒಂದು ಟೀ ಕುಡಿದ್ವಿ. ಟೀ ಕುಡಿದ್ಬಿಟ್ಟು ನಮ್ಮದೊಂದು ಸ್ಪೆಷಲ್ ಸ್ಪಾಟ್ ಇದೆ, ಈವ್ನಿಂಗ್ ಮಾರ್ನಿಂಗ್ ನಾವು ಅಲ್ಲೇ ಬಿದ್ದಿರ್ತೀವಿ. ಸೊ ಅದು ಬಂದು ನಮ್ಮ ವಿಲ್ಲಾದಲ್ಲಿರುವಂಥ ಒಂದು ಕೆಫೆಟೇರಿಯಾ. ಸೊ ಅದರ ಹೆಸರು ವೆಲ್ಲಿ ಕಫೆ ಅಂತ. ಸೊ ಯಾವಾಗಲೂ ಮಾರ್ನಿಂಗ್ ಮತ್ತು ನೈಟು ಈವ್ನಿಂಗ್ ಯಾವಾಗಾದರೂ ಕಾಫಿ ಕೊಡಬೇಕು, ಟೀ ಕುಡಿಬೇಕಂದ್ರೆ ಎಷ್ಟೇ ಮನೇಲಿ ಕುಡಿದ್ರೂ ಆ ಸ್ಪಾಟಿಗೆ ಹೋಗಿ ಕುಡಿದು ಅಲ್ಲಿ ಟೈಮ್ ಸ್ಪೆಂಡ್ ಮಾಡೋದು ನಮ್ಗೆ ತುಂಬ ಇಷ್ಟ. ಸೊ ಇವನು ಅಷ್ಟೇ ಎಲ್ಲಿ ಹೊರಟರು ಬಂದ್ಬಿಡ್ತಾನೆ, ಹಿಂದೆನೇ ಇರ್ತಾನೆ. ಸೊ ಅಷ್ಟು ಇಷ್ಟಪಡ್ತಾನೆ ನನ್ನನ್ನು, ನಾನು ಅವನ್ನ ಅಷ್ಟು ಇಷ್ಟಪಡ್ತೀನಿ. ಸೊ ಅದೊಂಥರ ಬಾಂಡಿಂಗ್ ಚೆನ್ನಾಗಿರುತ್ತೆ, ಅವನು ಖುಷಿ ಪಡ್ತಾ ಇರ್ತಾನೆ. ಅದು ಅಲ್ಲೇ ಆ ಟೈಮಲ್ಲಿ ಒಂದು ಏರೋಪ್ಲೇನ್ ಹೋಗ್ತಾಯಿತ್ತು, ಅದನ್ನು ನೋಡ್ತಾಯಿದ್ರು. ಅಮ್ಮ ಏರೋಪ್ಲೇನಲ್ಲಿ ಕರ್ಕೊಂಡೋಗು ಮಮ್ಮಿ ಮಮ್ಮಿ ಅಂತಾನೆ. ಅವರ ಅಮ್ಮನ ಅಮ್ಮ ಅಂತಾನೆ, ನನ್ನನ್ನು ಮಮ್ಮಿ ಅಂತಾನೆ. ಸೊ ಹಾಗಾಗಿ ನನ್ನ ತಂಗಿ ಮಗ, ಬಟ್ ಆದರೆ ನನ್ನ ಮಮ್ಮಿ ಮಮ್ಮಿ ಅಂತ ಅವ್ರ ಅಪ್ಪ ಅಂದರೆ ಇನ್ನೇನು ಇಷ್ಟನೇ, ಅಷ್ಟು ಇಷ್ಟ.
ಸೊ ನನ್ನ ಹಸ್ಬೆಂಡ್ ಜೊತೆನೇ ಜಾಸ್ತಿ ಅವ್ನು ಟೈಮೇ ಸ್ಪೆಂಡ್ ಮಾಡೋದು. ಅವರ ಅಪ್ಪ ಇದ್ದರೂ ಕೂಡ ನಮ್ಮ ಹಸ್ಬೆಂಡ್ ಜೊತೆನೇ ಜಾಸ್ತಿ ಆಟ ಆಡ್ತಿರ್ತಾನೆ. ಸೊ ಇದೇ ಸ್ಪಾಟಲ್ಲಿ ಇಲ್ಲಿ ತುಂಬ ಅಂಗಡಿಗಳಿದ್ದಾವೆ. ಸೊ ಇವಾಗ ಸ್ವಲ್ಪ ಈವ್ನಿಂಗ್ ಆಗಿರೋದ್ರಿಂದ ಎಲ್ಲ ಕ್ಲೋಸ್ ಆಗಿದೆ. ಇಲ್ಲೇ ಕ್ಲಿನಿಕ್ ಇದೆ, ಬ್ಯೂಟಿ ಪಾರ್ಲರ್ ಇದೆ, ಸ್ಟಿಚಿಂಗ್ ಬೋಟಿಕ್ ಇದೆ, ಆಮೇಲೆ ಹೋಟೆಲ್ ಇದೆ, ಮೇಲೆ ಡ್ಯಾನ್ಸ್ ಕ್ಲಾಸ್ ಇದೆ, ಯೋಗ ಕ್ಲಾಸ್ ಇದೆ. ಪ್ರತಿಯೊಂದು ಈ ವಿಲ್ಲಾದೊಳಗೇ ಅವೈಲಬಲ್ ಇದೆ. ಯಾರಿಗೆ ಏನು ಹೊರಗಡೆ ಹೋಗಬೇಕಾದ ಅವಶ್ಯಕತೆನೇ ಇಲ್ಲ, ಎಲ್ಲ ಫೆಸಿಲಿಟೀಸು ಇಲ್ಲೇ ಅವೈಲಬಲ್ ಇದೆ. ಸೊ ನಾವಿಲ್ಲಿ ನಿಧಾನಕ್ಕೆ ವಾಕ್ ಮಾಡ್ಕೊಂಡು ಬಂದ್ವಿ. ಸ್ವಲ್ಪ ಅಲ್ಲಿ ಇಲ್ಲಿ ಸೌಂಡ್ ಬರ್ತಿರುತ್ತೆ, ಕಿಚನಲ್ಲಿ ಸ್ವಲ್ಪ ಏನೋ ಅಡುಗೆ ರೆಡಿ ಆಗ್ತಾಯಿದೆ, ಹಾಗಾಗಿ ಸೌಂಡ್ಸ್ ಬರ್ತಾ ಇರುತ್ತೆ, ದಯವಿಟ್ಟು ಕ್ಷಮಿಸಿ. ಈ ಹೋಟೆಲಲ್ಲಿ ಏನು ಸ್ಪೆಷಾಲಿಟಿ ಅಂದರೆ ಸ್ಲಿಪ್ಪರ್ ಹಾಕ್ಕೊಂಡು ಹೋಗೋಂಗಿಲ್ಲ, ಸ್ಲಿಪ್ಪರ್ ಹೊರಗಡೆ ಬಿಚ್ಚಿಬಿಟ್ಟು ಹೋಗಬೇಕು. ಹೋಗಿಬಿಟ್ಟು ಅವರು ಡೈಲಿ ಈವ್ನಿಂಗ್ ಸ್ನ್ಯಾಕ್ಸು ಬೇಗ ಖಾಲಿಯಾಗ್ಬಿಡುತ್ತೆ ಅವ್ರ ಹತ್ರ. ಕೊನೆಯಲ್ಲಿ ಸ್ವಲ್ಪ ಸೀದೋಗಿರುವಂಥ ವಡೆಗಳು ಸಿಕ್ತು, ಆದರೂ ಟೇಸ್ಟಾಗೇ ಇತ್ತು. ಅದನ್ನು ತಗೊಂಡು ತಿನ್ಕೊಂಡು, ಮತ್ತೇನೋ ಚೀಸ್ ಬಾಲ್ ಅಂತ ಮಾಡಿದರು, ಬ್ರೆಡ್ ಬಜ್ಜಿ ಅಂತ ಏನೋ ಮಾಡಿದರು. ಅದೆಲ್ಲ ಸ್ವಲ್ಪ ಮಕ್ಳಿಗೂ ಚೂರು ಚೂರು ಕೊಟ್ಬಿಟ್ಟು ಹೋಮ್ ಮೇಡ್ ಥರನೇ ಇರುತ್ತೆ ಇದು, ಹೋಟೆಲ್ ಅಂತಲೇ ಅನಿಸಲ್ಲ. ಮನೇಲಿ ಹೇಗೆ ಮಾಡಿಕೊಡ್ತಾರೋ ಅದೇ ರೀತಿ. ಕಾಫಿನೂ ಅಷ್ಟೇ, ಟೀನೂ ಅಷ್ಟೇ, ಅಲ್ಲೇ ನಮ್ಮ ಕಣ್ಮುಂದೆನೇ ಅಡುಗೆಗಳನ್ನ ಮಾಡ್ತಾನೆ ಇರ್ತಾರೆ. ತುಂಬ ಚಿಕ್ಕದೇ ಸ್ಪಾಟು, ಬಟ್ ಆದರೆ ತುಂಬ ಜನ ಬೇಗನೆ ಅವರು ಆರ್ಡರ್ ಮಾಡಿ ತೊಗೊಂಡೋಗ್ಬಿಡ್ತಾರೆ. ಅವರು ಗ್ರೂಪ್ ಇರುತ್ತೆ, ಆ ಗ್ರೂಪಿಗೆ ಒಂದು ಸತಿ ಹಾಕ್ಬಿಡ್ತಾರೆ ಇದು ಇದು ಇದೆ ಅಂತ. ಹಾಕಿದ ತಕ್ಷಣವೇ ಅವ್ರವ್ರು ಹಂಗಂಗೆ ಆರ್ಡ್ರ್ ಮಾಡ್ಕೊಂಡು ಬಂದು ಬಂದು ಪಾರ್ಸೆಲ್ ತೊಗೊಂಡೋಗ್ಬಿಡ್ತಾರೆ. ನಾಲ್ಕೂವರೆಗೆ ಖಾಲಿ ಆಗಿಬಿಡುತ್ತೆ. ಸೊ ನೀವು ನಾವೊಂದು ಐದು ಗಂಟೆಗೆ ಹಂಗೆ ಹೋಗಿದ್ವಿ, ಬಟ್ ಸ್ವಲ್ಪ ಸ್ವಲ್ಪ ಇರೋದನ್ನು ಮಾತ್ರ ಅವರು ನಮಗೆ ಕೊಟ್ಟರು. ಸೊ ಅದನ್ನೆಲ್ಲ ತಿನ್ಕೊಂಡು ನೋಡಿ ಇವ್ರ ಕತೆ, ಅವನ್ನ ಎತ್ಕೊಂಡ್ರು ನನ್ನ ಲಿಯಾ ಅಪ್ಪ, ಲಿಯಾನು ಮತ್ತು ನನ್ನೂ ಎತ್ಕೊ ಅಂದರು, ಇಬ್ಬರು ಎತ್ಕೊಂಡು ಬರ್ತಾಯಿದ್ದಾರೆ. ಪಾಪ ಅವರು ಸ್ವಲ್ಪ ಕಷ್ಟ ಆಗುತ್ತೆ ಅಂತ ಹೇಳಿ ನಾನು ಇವನನ್ನು ಎತ್ಕೊಂಡು ಖುಷಿ ಮ ಖುಷಿಯಾಗಿ ಖುಷಿಯಾಗ್ಬಿಟ್ಟಿದ್ದಾನೆ ಅವನಂತೂ. ಸೊ ಹಂಗೆ ಹಿಂಗಂತ ಆಟ ಆಟ ಆಡಿಕೊಂಡು ಒಂದು ಸಿಕ್ಸ್ ಓ ಕ್ಲಾಕ್ ಆಗ್ತಾ ಬಂತು. ಫುಲ್ ದೊಡ್ಡದಾಗಿದೆ ನಮ್ಮ ಒಂದು ವಿಲ್ಲ ಬಂದು ಒಂದು three six three fifty three sixty houses ಇರುತ್ತೆ. ಅದೊಂದು ರೌಂಡ್ ಹೊಡೆದ್ರೆ ಸಾಕು, ತುಂಬಾ ರಿಲ್ಯಾಕ್ಸ್ ಅನ್ನಿಸ್ತಿರುತ್ತೆ. ಸೊ ಯಾಕಂದರೆ ಆ ವಾತಾವರಣ ಹಾಗಿರುತ್ತೆ, ಗಿಡಗಳಿಟ್ಟಿರ್ತಾರೆ, ಮರಗಳಿಟ್ಟಿರ್ತಾರೆ. ಸೊ ಅಪಾರ್ಟ್ಮೆಂಟದ ಲೈಫ್ ಒಂದು ರೀತಿ ಇದ್ದರೆ ವಿಲ್ಲಾ ಲೈಫು ಇನ್ನೊಂದು ರೀತಿ ಇರುತ್ತೆ. ಸೊ ಹಾಗೆ ಹಿಂಗೆ ಸುತ್ಕೊಂಡು ನಮ್ಮ ಮನೆ ಒಂದು ಲೈಟ್ ಉರಿತಾ ಇದೆ ನೋಡಿ, ಅರ್ಧ ಲೈಟ್ ಉರಿತಾ ಇದೆ, ಇನ್ನೊಂದು ಅರ್ಧ ಲೈಟ್ ಉರಿತಾ ಇಲ್ಲ ಹೊರಗಡೆ. ಸೊ ಅದೇನೋ ಸ್ವಿಚ್ ಆನ್ ಮಾಡ್ಬೇಕನ್ಸುತ್ತೆ. ಸೊ ಚೆನ್ನಾಗಿ ಇವತ್ತಿನ ಡೇ ಹೋಯಿತು, ಖುಷಿಯಾಗಿ ಕಳೆದ್ವಿ. ಅಮ್ಮನ ಮನೇಲಿದ್ರಂತೂ ಒಂದೊಂದು ದಿನಾನೂ ಒಂದೊಂದು ನಿಮಿಷ ಥರ ಕಳ್ಕೊಂಡು ಹೋಗ್ತಾನೆ ಇರುತ್ತೆ. ಅದು ನನಗೂ ಗೊತ್ತು, ಎಲ್ರಿಗೂ ಗೊತ್ತು, ನಿಮಗೂ ಗೊತ್ತು. ಸೊ ಯಾರ್ಯಾರು ಇದನ್ನೆಲ್ಲ ಅನುಭವಿಸಿದ್ದೀರಾ ಅನ್ನೋದನ್ನು ಕಮೆಂಟ್ಸಲ್ಲಿ ಹೇಳಿ. ಸೊ ಇವತ್ತಿನ ಡೇ ಖುಷಿಯಾಗಿ ಹೋಯಿತು. ನಾಳೆ ಕ್ರಿಸ್ಮಸ್, ನಾಳೆ ಡೇ ಹೇಗಿರುತ್ತೆ ಅನ್ನೋದನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ ಅಂತ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರು, ಸಬ್ಸ್ಕ್ರೈಬ್ ಮಾಡಿ. Bye bye, take care.